ಆಪ ಸೈರಾ ಚಾ ಕುಡಿಯತ್ತೀರ?
ಕುಡಿಯಾತ ನೋಡ ಈಗ. ನಿಂದಾತ ಚಾ?
ನಂದು ಆತ್ವಾ, ನಾ ಜಲ್ದಿ ಎದ್ದಿದ್ದೆ.
ನಾವು ಜಲ್ದಿ ನಾವು.
ಮಾಮಿ ಚಾ ಕುಡಿದ್ರೆ?
ಹೋಗ ಚಾ ಕುಡ್ದು ನಾಷ್ಟ ಮಾಡಾಕತ್ತೀನಿ ಶಾವಿಗೆ ಉಪ್ಪಿಟ್ಟೆ ಮಾಡೋಣ.
ಈಗ ನಾಷ್ಟ ಅದ. ಹಾಂ, ಇವಾಗ ಕುಡ್ದ ಚಾ?
ಇಬ್ಬರು ಕುಡಿಯಕ್ಕೆ ಬಂದ ಫೋನ್ ಇಟ್ಕೊಂಡು ನೀನು ಸ್ವಲ್ಪ ಚಾ ಹಾಕೊಳ್ಳಿ.
ಹಾಂ, ಇಲ್ಲ ಮಾಮೂನು ನಾಷ್ಟ ಚಾ ಕುಡ್ದು ಈಗ ಕೆಲ್ಸಕ್ಕೆ ಹೋಗಕ್ಕೆ ರೆಡಿ ಆಗತ್ತಾರ್ರಿ.
ಏನು ಮಾಡತ್ತಿ ಮಮ್ಮಿ?
ಶಾವಿಗೆ ಉಪ್ಪಿಟ್ಟೆ.
ಶಾಂಗಿ ಉಪ್ಪಿಟ್ಟಿಗೆ ಶಾಂಗಿ.
ಶಾವಿಗೆ.
ಹ್ಞೂ, ಚಲೋ ಅದ ನೋಡಿ ಶಾಂಗಿ. ಟ್ರೇದೊಳಗೆ ಇಟ್ಟಾರ ಇವ್ರು.
ಶಾಮ್ ಚಲೋ ಅದಲ್ಲ ಟ್ರೈದಾಗ.
ನಾವು ಜರ್ಮನ್ ಡಬ್ಬ್ಯಾಗ ಇಡ್ತೀವಿ.
ನಾವು ಟ್ರಂಕ್ನಾಗ ಇರ್ತಾವ.
ಟ್ರಂಕ್ನಾಗ.
ಹ್ಞೂ, ಯಾಕೆ ಟ್ರಂಕ್ ಯೂಸ್ ಮತ್ತು ಯೂಸ್ ಆಗಲ್ಲಲ್ಲ ಅದು, ಅದಕ್ಕೆ ಅದನ್ನ ರೈಟ್ ಟ್ರಂಕ್.
ಹ್ಞೂ, ಹೌದು. ಯಾರ ಮದುವೆ ಕೊಟ್ಟಿದ್ದಿದ್ದು?
ಹಾಂ, ನನ್ನ ಮಧ್ಯಾಹ್ನ ಅಲ್ವಾ, ನನಗೆ ದ ದೊಡ್ಡ ಟೆಚರೇ ಕೊಟ್ರ.
ನಿನ್ನ ಮದುವೆ ಕೊಟ್ಟಿದ್ದೀನ? ಹಾಂ
ಇದು ನಾನಿ ಇರ್ತಿದ್ದೆ ದಸ್ತ ಮುಂದೆ.
ಹಾಂ
ಹೌದು, ನಿಮ್ಮ ದಾದಿದು ಆ ದೊಡ್ಡ ಮಮ್ಮಿ ಕಡೆ ಐತಿ
ನಿನ್ ಮುಂದೆಪ್ಪ
ಹ್ಞೂ, ಟ್ರಂಕ.
ಟ್ರಂಕ್. ಹ್ಞೂ, ನಾ ಹರ್ಯಾರ ಕೊಟ್ಟಿದ್ದಿಲ್ಲ.
ಹ್ಞೂ, ಏ ಕೈ ಸಿಕ್ಕಾಕೊಂತೈತಿ. ಫೋನ್ ಅಂದಿದ್ರೆ ಸಾಕು ಇವ್ರಿಗೆ.
ಹ್ಞೂ
ಹೌದಲ್ಪ ರಿಜ್ಜು? ಚಾ ಕುಡ್ದೆ?
ಹ್ಞೂ
ಕುಡ್ದಿಲ್ಲ?
ಸ್ವಲ್ಪ ಬಾಪ ತಂಟೆಗೆ ಬೇಡ ಬಿಡ್ಬಲ್ ನೀನು. ಪ್ರೈವೇಟ್ ಕುತ್ಕೊಂಡ್ಬಿಡಿಲ್ಲ.
ಹ್ಞೂ, ಚಾ ಕುಡಿದೆ ರಾಜು ಮಾಮು?
ಹ್ಞೂ, ಎಂತ ಸರಿ. ಇನ್ನೂ ಇಲ್ಲ, ಕುಡಿಬೇಕು.
ಕುಡಿಬೇಕಿನ್ನ?
ಮತ್ತೆ ಕುತ್ಕೊಂಡಿದ್ದೀನಿ.
ಹಾಂ ಹಾಂ, ಸ್ವಲ್ಪ ಮಾಡುವ ಮಮ್ಮಿ.
ಹ್ಞೂ ಸ್ವಲ್ಪ ಮಾಡ್ಲ್ಯಾವ?
ಹಾಂ ಹ್ಞೂ, ಸ್ವಲ್ಪ ಸ್ವಲ್ಪ ಎಷ್ಟು ಎಷ್ಟು ಆಕೈತೆ ಅಷ್ಟು ಮಾಡಿರಿ, ಮತ್ತು ಉಳಿಸ್ ಉಳಿಬಾರ್ದು ನೋಡು.
ಯಾಕೆ ನಾಷ್ಟ ಮಾಡಲ್ಲ ನೀವು? ಉಳಂಗಿಲ್ಲ ಶಾವಿಗೆ ಉಪ್ಪಿಟ್ಟು ನಮ್ಮ ಮನ್ಯಾಗ ಎಲ್ಲ ಖಾಲಿ ಹಾಕತ್ತ.
ಹ್ಞೂ ಹ್ಞೂ, ಎಲ್ಲ ಖಾಲಿ ಆಕೈತೆ ಅಂತೇಳಿ ರಾಜು ಮಾಮು ಕಡೆ ನೋಡಿ ನೋಡಿ ಹೇಳತ್ತಾಳ್ರಿ.
ಏ, ನಮ್ಮ ಮಾಮು ನೋಡಕ್ಕಿಲ್ಲ ಅದೇ, ನಿಮ್ಮ ಮಾಮು ನೋಡಕ್ರ ಮತ್ತೆ ಅದೊಂದು ಪಾಯಿಂಟ್ ಇರ್ತೀನಿ.
ಇಲ್ಲಿ ಮಾಮಿ ಶಾಂಗಿ ಉಪ್ಪಿಟ್ಟು ಮಾಡಿದ್ಲು ರೀ, ಮಸ್ತ್ ಆಗೈತೆ ಶಾಂಗಿ ಉಪ್ಪಿಟ್ಟು.
ಹಾಂ,
ಇಲ್ಲ ರಾಜು ಮಾಮು, ಇಲ್ಲ ನಾನಿ, ಎಲ್ಲಾರ ನಾಷ್ಟ ಮಾಡತ್ತೀವಿ ರೀ. ಮಸ್ತ್ ಆಗೈತಲ್ ಬೇ?
ಹ್ಞೂ, ಉಪ್ಪಿಟ್ಟು ಚಲೋ ಆಗತ್ತೆ.
ಹ್ಞೂ, ಏನು ಮಾಡತ್ತಿ ಮಾಮಿ?
ಮಂಡಕ್ಕಿ, ಬೆಳ್ಳುಳ್ಳಿ ಮಂಡಕ್ಕಿ
ಮಂಡಕ್ಕಿ ಎಷ್ಟು ಬೈತೀವ ನೀ? ಹ್ಞೂ,
ಬೇಕನ್ನೋದಲ್ಲ, ಜಳ ಭಯಂಕರ ಐತೆ ನಮ್ಮ ಊರ್ ಕಡೆ. ಅದಕ್ಕೆ ನಿಮ್ಗೆ ಆಗಲ್ಲ, ನೀವು ಎಣ್ಣಿಲ್ಲ ನಮ್ಮ ಅದಿರಿ, ಅದಕ್ಕೆ
ನಮಗಾಗಲ್ಲಲ್ಲ ಮತ್ತೆ, ನಾವು ಫ್ಯಾನ್ ಕೆಳಗೆ ಅದೇವಲ್ಲ. ಮಂಡಕ್ಕಿ ಮಾಡತ್ತಿ?
ಮಂಡಕ್ಕಿ ಮಾಡಾಕತ್ತೀನಿ.
ಬೆಳ್ಳುಳ್ಳಿ ಮಂಡಕ್ಕಿ.
ಬೆಳ್ಳುಳ್ಳಿ ಮಂಡಕ್ಕಿ ಯಾಕೆ?
ಹ್ಞೂ
ಅಲ್ಲಿ ಒಂದು ಬೆಳ್ಳುಳ್ಳಿ ಬರ್ತೈತ್ಯಾ, ಅದಕ್ಕೆ ಅಲ್ಲಿ ಮಂಡಕ್ಕಿ ತಿಂದು ಜಾಕ ಮಾಡಿ ಮಂಡಕ್ಕಿ ತಿಂದು ಬರ್ರಿ.
ಹ್ಞೂ ಹ್ಞೂ, ಆಯ್ತು.
ಹ್ಞೂ, ಹಂಗೆ ಮಾಡ್ಬನ್ನಿ.
ಹ್ಞೂ
ಹೋಗನ್ರಿ, ಲಗು ಲಗು ಹೋಗನ್ರಿ.
ಹ್ಞೂ ಹ್ಞೂ, ಆಯ್ತು ಈಗ.
ಬಿಸಿಲಾಗ ಮತ್ತೆ ಮಾಮ ಕಳ್ಸಲ್ಲ.
ಹೌದು ಮತ್ತೆ ತೆಗೀಲಿ.
ಹ್ಞೂ, ಹಿಂಗೆ ಮಾಡೇ ನನಗೆ ಎಲ್ಲಿ ಕಳ್ಸಿಲ್ಲ ಮಾಮ.
ಹಾಂ,
ಬಿಸಿಲು ಐತಿ, ಬಿಸಿಲು ಇರ್ತೈತಿ, ಹೋಗ್ಬೇಡ ಹೋಗ್ಬೇಡ ಅಂದ್ರೆ.
ಅಯ್ಯ ಮತ್ತು ಬಿಸಿಲು ಇದ್ದಿದ್ದವ ಮತ್ತದು
ಅದ ಯಾವಾಗಿದ್ರು ಬಿಸಿಲು ಇರ್ತೈತಿ, ಆದ್ರೆ ಮಾಮ ಕಳ್ಸಲ್ಲ, ಮತ್ತೆ ಕ್ಯಾನ್ಸಲ್ ಮಾಡ್ತೀನಿ ಮಾಮ.
ಬಿಸ್ ಹಾಂ,
ಅದಕ್ಕೆ ಲಘುನ ಹೋಗನ್ರಿ, ಅದಕ್ಕೆ ಲಘುನ ರೆಡಿ ಆಗಿ ಹೋಗನ್ರಿ ಪಕ್ಕ.
ಹೋಗೋಣ ತಗೋರಿ ಜಲ್ದಿ ಜಲ್ದಿ. ಹಾಂ ಹಾಂ ಹ್ಞೂ
ಹ್ಞೂ ಹುಷಾರ್ ನೋಡ ರೇಷ್ಮಾ. ಹಾಂ ಹಾಂ ಮಾಮ.
ಯಾಕಂದ್ರ ಅವ್ರನ್ನ ನೀರಿನ ಕೊಪ್ಪಿ ಹೊರಗೆ ಬಿಟ್ಟಂಗ ಆಗೈತಿ ಈಗ ಅವ್ರನ್ನ.
ನೀರಾನ ಕಪ್ಪಿ ಹೊರಗೆ ಬಿಟ್ಟಂಗ ಆಗೈತೆ ಬೇ.
ನೀರ ನೀರಿನ ಕೊಪ್ಪಿನ ಹೊರಗೆ ಬಿಟ್ಟಂಗ ಆಗೈತಿ ಈಗ ಅವ್ರನ್ನ.
ಹ್ಮ್ ಹೌದಾ?
ಒಳಗ ಇದ್ದಿದ್ದಿದ್ದು ಅವ್ರು ಹೊರಗೆ ಬಂದಾರ ಈಗ.
ಹ್ಮ್
ಅವ್ರಿಗೆ ಚಿನ್ನಾಟ ಈಗ ಹೊರಗ ಏನವ, ಎಲ್ಲಿ ಹೋಗಂಗಿಲ್ಲ, ಎಲ್ಲಿ ಬರಂಗಿಲ್ಲ ಅವ್ರು.
ಹ್ಮ್ ಬಿಡಲ್ಲ.
ನೋಡ, ನೀರಾಗ ಬಿಡಬೇಡ.
ಬೇ, ನಾವು ನೀರಿಗೆ ಹೋಗಕ್ಕೆ ತಗೋಬೇಡಿ, ಸುಮ್ ಕುದ್ರ.
ನೀರು ದನ ಅಲ್ಲೇ ನೀರು ಗುಂಡದವು, ಗುಡುಕ್ಲ ಗುಡುಕ್ಲ.
ಹ್ಞೂ.
ಮತ್ ನೀನು ಬಾಯ್ ತಕೊಂಡ್ ಎಲ್ಲ ನಿಂತ್ಕೊಂಡ್ಯಾರ, ಮತ್ ನೀ ಬಂದ್ರ ನಾನು ಹರ್ಯಾಣ ಕಡಿತೀನಿ ನಿನ್ನ.
ದಾದಿ
ನೋಡ್ಬೇಕಾರ ಅವ್ರನ್ನ ಹೆಂಗ್ ಕರ್ಕೊಂಡ್ ಹೋಗಿ ಹೆಂಗ್ ಕರ್ಕೊಂಡ್
ಹರಾನಾಗ ಹಿಡಿತಾಳ.
ಹೆಂಗ್
ಬರ್ತೀಯ?
ಏ ಹಾಗಾಗ ಸುಮ್ ಕುದ್ರ ಬೇ, ಎದಕ್ ಬಾಯ್ ಮಾಡತಿ?
ಹೆಚ್ಚು ಕಮ್ಮಿ ಅಲ್ಲಿ ಹರ್ಯಾಡಿದ್ರ ಅಂದ್ರ ನಿಮ್ ದಾದಿ ಬಂದ್ ನಾ ಹೇಳಕ್ಕೆ, ನಿಮ್ ನಾನಿಗೆ ದಾದಿಗೆ ಹೇಳಕ್ ನಾನು ಹೆಚ್ಚು
ಹ್ಞೂ, ಬಾಯ್ ಮುಚ್ಬೇಕ.
ಹಾ, ಇಲ್ಲಿ ತಗೋ, ಇಲ್ಲಿ ತಗೋ.
ಕಮ್ಮಿ ಹರ್ಯಾಡಿದ್ರ.
ನಮ್ಮ ಸಂಬಂಧ ನೀವು ಜ
ಹ್ಮ್, ಒಂದ್ ಬೆಟ್ಟಾಕ ಅಲ್ಲೇ ಗು ಗುದುಕ್ಲದಾವ.
ಇವಾಗ ನಾವು ಹೊಳಿಗೆ ಹೋಗಕ್ಕೆ ರೆಡಿ ಆದ್ವಿ ರೀ. ಒಂದು ಸ್ವಲ್ಪ ಅರಿಬಿದ್ದು ಅಲ್ಲೇ ಆ ಕಡೆ ದಾಟಿ ಇದಕ್ಕೆ ಹೊಂಟೇರಿ ನಾವು ಮಗಳಕ್ಕೆ. ಅಲ್ಲೇ ಗುಡಿ ಐತಲ್ಲ, ಅದು ನೋಡ್ಕೊಂಬರಾಕ ಮಲ್ಲಪ್ಪಜ್ಜನ ಗುಡಿಗೆ. ಭಾಳ ದಿನ ಆಗಿತ್ತು ಹೋಗಿದ್ದಿಲ್ಲ, ಮತ್ತು ಮೂರು ನಾಲ್ಕು ವರ್ಷ ಆತ್ರಿ ಹೋಗಿಲ್ಲ. ಹಾಗಾಗಿ ಹೋದ್ರಾತ ಅಂತ ಹೇಳಿ ಹೊಂಟಿವಿ.
ನಾ ಆದ್ರೂ ಬಂದಾಗಿಂದ ಹೋಗಿಲ್ಲ, ನಾ ಬಂದಾಗಿಂದ ಹೋಗಿಲ್ಲ ಹೊಳಿಗೆ.
ಇಲ್ಲಿ ಮಠ ಬಂದೈತೆ ನೋಡ್ರಿ ಹೊಳಿ. ಆ
ಅದು ಬಂದ್ ಬಂದಿದ್ರೆ ನಿಮ್ಮ ಮಾಮ ಬೇಡ, ಅಲ್ಲೇ ಚಲೋ ಅಲ್ಲಿ ದಾರಿ.
ಮದ್ವೆ ಆಗಿ ಬಂದು ಮಠ. ಅಯ್ಯ
ಹ್ಮ್ ಸರಿ ಸಿಗದ ಅದ್ನ ಹೆಂಗ್ ಹೋಗ್ತೀನಿ ನೀನು?
ಹೋಗೇವ ಒಂದ್ಸಲ. ಇಲ್ಲಿ ಮಠ ಬಂದೈತೆ ನೋಡ್ರಿ ಹೊಳಿ.
ನಾ ಹೋಗಿಲ್ಲವ. ಹ್ಮ್ ಅಲ್ಲಿ ಮಟ ಐತಿ.
ದಾಟಿ ಪಾಪ ಅವ್ನು ಹೆಂಗೆ ಬರ್ಬೇಕಮ್ಮ.
ಬೀಳ್ತದ ಬೀಳ್ತದ ಪೀಸ್ ನೋಡಿ ಬಾ ಅಂತ ನೋಡೋದು.
ಅಯ್ಯೋ ಅಯ್ಯಯ್ಯಯ್ಯೋ ಪಾಪ.
ಏನಾಗಲ್ ಬಾ.
ಅರ್ಬಿ ಎಲ್ಲ ತೊಗೊಂಡೇವ್ರಿ. ಅಲ್ಲಿ ಏನು ಜಾಗ ಮಾಡಲ್ಲ, ಇಲ್ಲೇ ಮಾಡ್ತೇವೆ ಹೊಳಿ ದಂಡೆ ಕುಂತ. ಒಂದು ಸ್ವಲ್ಪ ಅರಿಬಿ ಇದಾವೆ, ಎಲ್ಲ ಮಕ್ಕೊಂಡು ಬರ್ತೇವೆ ಮನೆ ಕಡೆ.
ಒಕ್ಕಂದು ಜಳಕ ಗಿಳ್ಕ ಮಾಡಿ ಮಂಡ್ಯಕ್ಕೆಲ್ಲ ಹಚ್ಕೊಂಡ ಹೊಂಟೇವ್ ರೆಡಿಯಾಗೆ.
ಹಾಂ
ಮತ್ತೇನೈತಿ ಕೆಲಸ?
ನಮ್ ಚಾಚಾನ ಬರ್ತಾನ ಹುಡುಗ, ನಾವ್ ಆ ಕಡೆ ಹೋಗಿ ಬರ್ತೀಯ.
ಹ್ಞೂ
ಹಾ, ನಿಮ್ ಚಾಚಾ ಎಲ್ಲ ಇದು ಹಾಜರ ಅಲ್ಲ ಈಗ.
ಹ್ಞೂ
ನಿಮ್ಮ ಮಾಮಂದ ಅದ ಡೈಲಾಗ್ ಈಗ ಬಂದಾರ ಬೈತಾರ ನೋಡು.
ಇವಾಗ ನಾವು ಸ್ಟೀಮರ್ ಒಳಗೆ ಕುಂತೇವ್ರಿ. ಸ್ಟೀಮರ್ ಇವಾಗ ಜಸ್ಟ್ ಬಂತ ಅಲ್ಲಿಂತ್ರ ಬಂತ ಸ್ವಲ್ಪ ಅರ್ಬಿದು ಅದೆಲ್ಲ ಒಗದು ಹಾಕಿದ್ವಿ. ಹಾಕಿ ಇಲ್ಲೆಲ್ಲ ಕುಂತೇವ್ರಿ. ಚುಮ್ಮಿ ಹೆಂಗ ಅನ್ಸತೈತಿ ಸ್ಟೀಮರ್ದೊಳಗೆ ಕುಂತ್ಕೊಂಡು?
ಹ್ಮ್ ಹ್ಮ್ ಮಸ್ತ್ ಅನ್ನಕತ್ತೈತಿ.
ಹಾಂ, ಮಸ್ತ್ ಅನ್ಸತೈತೆ. ಇಲ್ಲಿ ಕುಂತೇವ್ರಿ ನಾವು. ಆಮೇಲೆ ಇಲ್ಲೆಲ್ಲ ನೋಡ್ಬೋದು ನೀವು ಹೊಳಿ ಹೆಂಗೆ ಬರತೈತಿ ಅಂತ ಹೇಳಿ. ಆ ಗುಡಿಗೆ ಹೊಂಟೀವ್ರಿ ನಾವು. ಮಂದಿ ಬರತ್ತಾರ, ಇನ್ನ ಭಾಳ ಜನ ಅದಾರ. ನಮ್ಮ ಅರ್ಶ್ಯಾಗುನು ಇಲ್ಲೇ ಕುಂದರ್ಸ್ಕೊಂತೀನಿ ರೀ.
ಎಲ್ಲಿ?
ಇಲ್ಲಿ ಬಾಜು.
ಮತ್ತಿಲ್ಲಿ
ನಿಂಗೆ ದೂಕ್ತೇನೆ ತಡಿಲೇ, ಕೆಳಗೆ ಇಳಿಲಿಲ್ಲ ಅಂತಾರ ನೀ. ಮತ್ತ ಸಣ್ಣ ಸಣ್ಣ ಮೀನ್ ಅದ ನೋಡ್ರಿ ಇಲ್ಲೇ. ಕಾಣ್ಸತೈತಿ ಎಲ್ಲೋ ಗೊತ್ತಿಲ್ಲ ನಿಮಗೆ.
ಎಷ್ಟಕ್ಕೊಂದ್ ಅದಾವ ನೋಡು.
ಎಷ್ಟಕೊಂಡ್ ಅದಾವಲ್ಲ.
ಈ ಕಡೆ
ಇವಾಗ ಸ್ಟೀಮರ್ ಅಲ್ಲಿಂತ್ರ ಇಳಿದ್ವಿ ರೀ.
ಆಗಿದ್ಲಲ್ಲ, ಅಲ್ಲಿ ಡ್ಯಾನ್ಸ್ ಮಾಡ್ತಂತ.
ಹಾಂ, ಡ್ಯಾನ್ಸ್ ಮಾಡತ್ಯಾಪ ಮಾಡತ್ ತಗೋ. ಇಳಿದ ಸ್ಟೀಮರ್ ಇವಾಗ ಇಳಿದ ಅದು ಹೊಂಟೇವ್ರಿ ಗುಡಿ ಕಡೆ. ಅದೇನು ಇಲ್ಲೇ ಐತ್ರಿ, ಸ್ವಲ್ಪ ಹೊತ್ತು ನೋಡಿ ಬಂದ್ಬಿಡು ನಾವು ಮಮ್ಮಿ.
ಹ್ಞೂ, ಲಗುನ ಬರೋಣ.
ಎಲ್ಲಾರ ಗಿಡದ ಬುಡಕ ಕೂತ್ಕೊಂಡ ಚುಮ್ಮಾರ್ ಇದೆಲ್ಲ ತಿಂದು ಬರೋಣ.
ಹ್ಞೂ, ಗಿಡ ಬಿಡ ಕುತ್ಕೊಂಡು ಹಾಂ ನಾಷ್ಟ ಮಾಡ್ಕೊಂಡು ಬಂದ್ಬಿಡೋಣ.
ಯಾಕಂದ್ರೆ ಬಿಸಿಲು ಭಾಳ ಐತಲ್ಲ, ನಾನೇನು ಮತ್ತೆ ಹೊಟ್ವ್ಯಾನ್ ಹಚ್ಕೊಂತಾಳಲ್ಲಿ.
ಬಿಸಿಲು ಭಾಳ ಐತಿ. ಹೊಟ್ಟೆಬೇನಲ್ಲ, ನಿಮ್ಮ ಮಾಮ ಹೊಟ್ಟೆಬೇನ ಹಚ್ಕೊಂಡ ಹಿಂಗೆ ನಾನು ಕುಟಾಗ ಮಾಮೂನ ಹೊಟ್ಟೆಬೇನ.
ಹ್ಞೂ ಇದು ಭತ್ತದ ಗದ್ದಿನ ಅಲ್ಲ ಮಮ್ಮಿ?
ಓಟ್ ಬರ್ತೈತಿ ನೋಡು.
ಓಟು ಭತ್ತದ ಗದ್ದಿನ.
ಎಲ್ಲ ಒಣಗೈತಿ.
ಅಂತ ಬಂದು ಕಟ್ ಮಾಡ್ಕೊಂತ ಬರ್ತೈತಿ ಅಲ್ಲಿ ಮಿಷಿನ್ ಬಂದೈತಿ.
ಹ್ಞೂ ಭತ್ತ ಅಂದ್ರೆ
ಭತ್ತ ಈ ಭತ್ತ ಅನ್ನಕ್ಕ ಮಾಡ್ತಾರಲ್ಲ ಅನ್ನನ ಆ ಭತ್ತ ಇದು ಒಯ್ತಿ
ಅನ್ನ. ಹ್ಞೂ ಒಯ್ಯೋನೇನೋ ಒಂದು ಸ್ವಲ್ಪ ನೋಡೋಣ ಹೆಂಗೆ ಆಕೈತೆ ಅನ್ನ ಅಂತಂದು.
ಅನ್ನ ಇದನ್ನೇ ಅವ್ರು ಮಿಷಿನ್ ಮಾಡಿ ಮತ್ತೆ ಇದು ಮಾಡ್ತಾರ, ಇದನ್ನ ಹೆಂಗೆ ಮಾಡ್ತಾರ ಗೊತ್ತಿಲ್ಲ ನಂಗೆ.
ಪಾಲಿಶ್ ಮಾಡ್ತಾರೇನವ್ರ.
ಹಾಂ, ಪಾಲಿಶ್ ಮಾಡಿ ಅನ್ನ ಮಾಡ್ತಾರೆ.
ಅಲ್ಲೇ ಹೊಂಟೀರಿ?
ಜಾಗ ಅಲ್ಲಿ ಹೋಗಿ ರೋಡಿಗೆ ಬರೋದೈತೆ ಅಂತ ಅದಕ್ಕೆ ಇಲ್ಲೇ ಮ್ಯಾಲೆ ಹತ್ತಾಕುಂತಾರ ಒಬ್ರಿಗಿಂತ ಒಬ್ರು.
ಅಯ್ಯೋ, ಇವಾಗ ಹತ್ತು ಬಂದ್ಯಾರಿಪ್ಪ ನಾನಂಕರ ರಿಜ್ಜು ಹತ್ತ ಅದನ್ನ ಈಗ ಮಾಮಿ ಇಲ್ಲಿ ಒಂದು ಗುಡಿ ಕೆಳಗೆ ಬಂದು ಕುಂತಿದ್ದೀವಿ ರೀ. ಎಷ್ಟು ತಣ್ಣಗಂದ್ರೆ ಅಷ್ಟು ತಣ್ಣಗೈತೆ ನೋಡ್ರಿ ಇಲ್ಲಿ, ಹೌದಲ್ಲ?
ಬಿಸಿಲಾಗಂತೆ ಸಾಕಾತಿಲ್ಲ, ತಣ್ಣಗೈತಿ.
ತಣ್ಣಗೈತಿ, ಗಾಳಿನೂ ಐತಿ. ಹೊಳಿ ಹಚ್ಚಾಗ ಬಂದಿರಿ ನಾವು. ಹೊಳಿ ಹಚ್ಚಾಗ ಇಲ್ಲಿ ನೋಡ್ರಿ ಎಲ್ಲ ಪೂರ ಇದರದ. ಹಾಂ
ಥಂಡ ಇದಕ್ಕೆ ಪಣಿ.
ಬರ್ರಿ ಕುಂದ್ರೋನ್ ಇಲ್ಲೇ. ಇವಾಗ ಅಲ್ಲೊಂದು ಗುಡಿ ಐತಂತ್ರಿ ಅಲ್ಲಿ ಒಳಗೆ. ನಾವು ಒಂದ್ಸಲ ಬಂದಾಗ ಅಲ್ಲಿ ಹೋಗಿದ್ವಿ ರೀ ಒಳಗೆ, ಅಲ್ಲೂ ಮಸ್ತ್ ಐತಿ ಗುಡಿ. ಇವಾಗ ಅಲ್ಲಿ ಹೊಂಟೇವು ನಾವು. ಬರ್ರಿ ಲಗು ಲಗು.
ಬಂದು ಬಂದು ಬಿಸಿಲು.
ನಾವು ಹೊಲ್ತಿದ್ವಿ
ಎಷ್ಟು ಒಳಗೈತಪ್ಪ ಅಂತಂದ್ರೆ ಹೊಂಟ ಹೊಂಟೀವಿ ಹೊಂಟ ಹೊಂಟೀವಿ,
ಹೊಂಟ ಹೊಂಟವಿ.
ಸ್ವಾಮೀಜಿನ ಅದಾರ.
ಗಿಡನ ಕಾಣತಿಲ್ಲ.
ಗಿಡನ ಕಾಣಂಗಿಲ್ಲ.
ಮಂದಿ ಕುಂತಾರಲ್ಲಿ.
ಮೇಲೆ ಕುಂತಾರಲ್ಲ.
ಇಲ್ಲಿ ಮಠ ಬಂದೈತೆ ನೋಡ್ರಿಪ್ಪ ಹೊಳಿ. ಹೋದ್ ಸಲ ಬಂದಾಗಪ್ಪ ಅಂತಂದ್ರೆ ಹಂಗೈತ್ರಿ ಅದು ಗುಡಿ. ಇಲ್ಲಿ ಮಠ ಬಂದೈತ್ರಿ ಹೊಳಿ,
ಗುಡಿ ಅಲ್ಲೇ ಒಳಗೈತಲ್ಲ, ನೀರಾಗ ಐತೆ ಅಂತ.
ನೀರಾಗನ ಐತದ ನೋಡಿಲ್ಲ ಹೊಳಿ. ಏ ಫಸ್ಟ್
ಚಪ್ಪಲಿ ಬಿಟ್ಟು ಬಂದಿಲ್ಲ.
ನೀರು ಇದ್ದಿದ್ದಿಲ್ಲ. ಇಲ್ಲಿ ಮಠ ಬಂದೈತೆ ನೋಡ್ರಿಪ್ಪ ಇದು ಹೊಳಿ.
ಏ ಹಮೀದಾ, ಲೇ ಚುನ್ನಿ,
ಅಲ್ಲೆಲ್ಲ ಜಳಕ ಮಾಡತ್ತಾರ ಅವ್ರು. ನಾವ್ ಇಲ್ಲೇ ಕುಂತೇವಿ. ಅರಶನು ಬರತ್ತ ಹೊಳಿ ಬ್ಯಾಡವಾ, ನಮ್ಮ ಹಮೀದ ಬಿದ್ದುಬಿಟ್ಲಂತ್ರಿ. ವಾವ್, ಇದು ಗುಡಿಸ್ಲ ನೋಡ್ರಿ ಇಲ್ಲಿ, ಧ್ಯಾನ ಮಾಡುವ ಸ್ಥಳ ಅಂತ ನೋಡ್ರಿ
ಇದು ಅವ್ರು ಇರ್ತಿದ್ರು ಮಲ್ಲಪ್ಪಜ್ಜರಿಗ.
ಇಲ್ಲಿ.
ಹಾ, ಈಗ ಇರಲ್ಲ ಅವ್ರಿಗೆ, ಬೇರೆ ಊರಾಗ ಅದ್ರ.
ಈಗ ಒಳಗೆ ಬಿಡಲ್ಲ ಅವ್ರ,
ಹಾ ಹಾ ಕಿಲಿ ಹಾಕ್ಯಾರ ಅಲ್ಲಿ.
ಕಿಲಿ ಹಾಕ್ಯಾರೇನ?
ಹಾ, ಇದು ಇಷ್ಟ ಐತಿ, ಸಣ್ಣದೈತಿ ನೋಡಾಕ, ಒಳಗ ಅಲ್ಲಿ ಉದ್ದಕೈತಿ.
ಹೌದಂತೀನಿ. ಹಾಂ, ದೊಡ್ಡದೈತಿ ಒಳಗೆ.
ಹಾ,
ನೀವು ಹೋಗಿರೇ
ಹ್ಞೂ,
ಇಲ್ಲ ನೋಡೇ ಕದ ತೆಗ್ದಿದ್ದಿತ್ತಲ್ಲ.
ನೋಡಿ.
ಕದಾ ತೆಗ್ದಿದ್ದು ನೋಡ್ಯಾರಂತವ್ರು. ಎಷ್ಟು ಸಣ್ಣದೈತೆ ನೋಡು, ಆಲದ ಮರ ಐತ್.
ಬೋರ್ಡ್ ಏನೋ ಹಾಕ್ಯಾರಲ್ಲ,
ಇಲ್ಲೆಲ್ಲ ಆಲದ ಮರದ ಗಿಡಗಳನ್ನ ಅದಾವ ನೋಡ್ರಿ ಎಲ್ಲ.
ಹುಣ್ಸೆಹಣ್ಣಿನ ಗಿಡ
ಹುಣ್ಸೆಹಣ್ಣಿನ ಗಿಡ, ಆಲದ ಮರದ ಗಿಡ, ದೊಡ್ಡ ದೊಡ್ಡ ಅವು ದೊಡ್ಡ ದೊಡ್ಡ ಲಟ್ ಲಟ್ ಅದಾವ ಗಿಡ.
ತಣ್ಣಗೈತಿ ಇಲ್ಲಿ.
ಈ ಕಟ್ಟಿ ಮ್ಯಾಗ ಬಂದು ಕುಂತೀರಿ ನಾವು, ತಣ್ಣಗೆ ಅನ್ಸತೈತಿ.
ಹೊಳಿ ಬಂದಿದ್ದ ಎಲ್ಲ ಹೊಳಿ ಎಷ್ಟು ಇದು ಅಷ್ಟು ಕುಲ್ಲ ಇತ್ತು ಈಗ ಅದು.
ಹೊಳಿ ಇಲ್ಲಿ ಮಠ ಬಂದಿತ್ತದ, ಇಲ್ಲಿ ಖುಲ್ಲಾ ಐತದ ಎಲ್ಲ, ಈಗ ಬಂದಿತ್ತದ ಹೊಳಿ.
ಆ ಹೊಳೆ ಒಳಗ ಗುಡಿ ಐತಿ, ಗುಡಿ ಗುಡಿ
ಹ್ಞೂ, ಇವಾಗ ಇಲ್ಲಿ ಕೆಳಗೆ ಕುಂತ ನಾಷ್ಟ ಮಾಡತ್ತಿದ್ರಿ ಎಲ್ಲಾರು.
ಖಾರ ಅಂತ ಇದು ಮಂಡಕ್ಕಿ ಚಿತ್ರಾನ್ನ ನಾಷ್ಟ ಹಾಕೊಂತೈತಿ ನಮ್ದಾಗ್ಲಿ.
ಹಾಂ ಹಾಂ ಹ್ಞೂ, ಉಪ್ಪಿಟ್ಟ
ಉಪ್ಪಿಟ್ಟು ಉಪ್ಪಿಟ್ಟು ರಿಜ್ಜು ತಿನ್ನ ಕುಂತಾನ, ನಾವಿಬ್ಬರು ಮಂಡಕ್ಕಿ ತಿನ್ನ ಕುಂತೇವಿ.
ಹಿಟ್ಟು ಶಾಂಗಿ ಉಪ್ಪಿಟ್ಟು ತಂದಿದ್ವಿ.
ಮಂಡಕ್ಕಿ ಚೀಲ್ದೋಗೈತ್ರಿ. ಪ್ಯಾಕೆಟ್ ತರೋದು ಮರ್ತ್ಯಾರಿ ಇವ್ರು.
ಹ್ಮ್
ಅದಕ್ಕೆ ಕೈ ಎಲ್ಲ ಕೈ ಎಲ್ಲ ಹಾಕಂತ
ಹ್ಞೂ,
ಮಂಡಕ್ಕಿ ಹಾಕಲ್ಲ.
ಮಂಡಕ್ಕಿ ಯಾಕೆ ಅವಂಗ. ಇಲ್ಲಿ ನೋಡ್ರಿ, ಇಲ್ಲಿ ಆಟ ಆಡತ್ತಾರ ಇವ್ರು.
ಹಾಗೆ ಅಸಿ ಹಾ ಹಾಗೆ ಆಯ್ತು.
ಹಾಂ, ಬ್ಯಾಡ ಬಿಡವ, ಮುಟ್ಟಾಟ್ಕ್ಯಾರ ಆಡೋಣ ಬರ್ರಿ.
ಮುಟಾಟಿ ಬೇಡ ಬಾ, ಇನ್ನಾಡಿ ಮುಟಾಟಿ ಗಿಡಂಬ ಬೇಡ ಬಾ.
ಅದು ಬೇಡವ, ಚಕ್ರ ಬರ್ತೈತಿ.
ಇಲ್ಲ ಬಾ, ಬರಲ್ಲ.
ಈಗ ನಮ್ಮ ಅಕ್ಕಾನು ನಮ್ಮ ಮಾಮಿ ಆಡತ್ತಾರ ನೋಡ್ರಿ ಈಗ.
ನಾವ್ ಯಾವಾಗ ಆಡಿದ್ದಿಲ್ಲ ಇನ್ನ. ನಾವು ಸಣ್ಣ ಹೊತ್ತಾಗ ಆಡಿದ್ವಿ. ಈಗ ನೋಡಿಲ್ಲ ಸರ್, ಕಳೆ ಮಳೆ ಪ್ರತಿ ಒಂದು ಆಡ್ತಿದ್ವಿ ನಾವೆಲ್ಲ. ಈಗೆಲ್ಲ ಬಿಟ್ಬಿಟ್ಟಾಗ ಈಗ ಕಳೆ ಮಳೆ.
ಇವಾಗ ಆಟ ಸ್ವಲ್ಪ ಸಾಕಾತ್ರಿಪ್ಪ, ಬೇರೆ ಬೇರೆ ಕಾಲಂಕರ ಸುಡಾತ್ಬಿಟ್ಟಾವು.
ಮಲ್ಲಿಕ ಬಿದ್ದ ನೋಡು.
ಆಮೇಲೆ ನಾವೆಲ್ಲರೂ ಬಂದಿರಿಪ್ಪ. ಮಮತಾ ಮಾಮಿ ಬಂದಿಲ್ಲ, ಆಕಿದೇನ ಅಂಗಡಿದೊಳಗೆ ಸ್ವಲ್ಪ ಇದಿತ್ತಂತ್ರಿ ಗದ್ದಲ. ಆಮೇಲೆ ಏನ ಸಂಘ ಐತಂತ್ರಿಪ್ಪ ಆಕಿದಿವ ಇವತ್ತು. ಹಾಗಾಗಿ ನಾ ಬರಲ್ಲ, ನೀವು ಹೋಗಿ ಬರ್ರಿ, ಟೈಮ್ ಆಕೈತಿ ಅಂತಂದ್ಲ. ನಾವು ಅಷ್ಟ ಬಂದಿರಿ. ಬೇಕಂದ್ರೆ
ಸಂಗತ್ ಕಟ್ಟಿದ್ದೆ.
ಬರ್ತಾನೆ ಅಂದಾಳ ಈಗ, ಹೊಳಿ ಕಡೆ ಬರ್ತಾನೆ ಅಂದಾಳ.
ಇದ್ರ ಕಡೆ ಬರ್ತೀರ ನಾ ಹೊಳಿ ಕಡೆ.
ಆಕೆ ಬರೋದು ಆಸೆ ಭಾಳ ಇತ್ತು.
ಹಾಂ ಹೌದು.
ಹ್ಞೂ, ನಿನ್ನೆ ಹೇಳಿದ್ಲಾಕಿ ನನಗೆ, ಈಗ ಹೋಗನ್ರವ್ವ ಅಂತಂದು.
ಹ್ಞೂ
ಆಕೆ ಬರೋ ಸಮ ಅದು ಅಂಗಡಿ ಒಂದೈತಲ್ಲ, ಅದ್ರ
ಬಾರಿ ಬೇ ಹೋಗನ್ರಿ.
ಅಂಗಡಿ ಅಂತ ಐತಿ.
ಸಂಬಂಧ ಬರೋವಲ್ಲ ಆಕೆ.
ಆ ಹೋಳಿಗೆ ಬರ್ತಾಳಂತ್ರಿ, ಜಾಕ ಮಾಡಿ ಬರೋಣ ತಗೋ ಅಂತ ಹೇಳಿ.
ಹ್ಞೂ, ಬರೋಣ ಅಂದ, ಬರ್ತಾಳ.
ಹ್ಞೂ, ಎರಡು ಗಂಟೆ ಐತ್ರಿ ನಮ್ಮದು ಸ್ಟೀಮರ್.
ಹ್ಞೂ, ಸ್ಟೀಮರ್ ಎರಡು ಗಂಟೆಗೆ ಐತಿ, ಹೋಗನ್ರಿ.
ಹ್ಞೂ, ಹನ್ನೆರಡುವರೆ ಆತೀಗ.
ಹ್ಞೂ, ಅದ ಈ ಮಾಮಿನೂ ಬರ್ತಾನೆ ಅಂದ.
ಹ್ಞೂ
ಅಲ್ಲಿ ಹೊಳ್ಳಿ ನೆಕ್ಸ್ಟ್ ಮಾಮೂನು ಬರ್ತಾನೆ.
ಹ್ಞೂ ಈ ಸಡದ್ ಹೋಗೋಣ.
ಎಲ್ರು ಇನ್ನೊಮ್ಮೆ ಈಗ ಹೊಡ್ದು. ಹ್ಞೂ ಹ್ಞೂ
ನಾನಂತ್ರ ಅವತ್ತು ಈ ಜೋಡಿ ಇವತ್ತಂತ್ರ
<laughs> ಅವತ್ತು ಈ ಸಡಿಲಿಲ್ಲ ಆಕಿ.
ಭಾಳ ಈಗ ತೋಟ ಆ ಮೊಸರು ಹಿಡ್ಕೊಂಡು ಹೋದ್ರೆ ಹೋತಾಕೇನು.
ಹಾಂ ಹೋತ ಐತೆ ಮಮ್ಮಿ ಮೊಸುಳಿ ಮಸ್
ಹ್ಞೂ, ಹಾಂ ಐತೆ ಅಂತಾರ, ಏನು ನಮ್ಗಂತೂ ಕಂಡಿಲ್ಲ ಅದ ಇಲ್ಲ.
ಇಲ್ಲ,
ಕಂಡಿಲ್ಲ
ಹ್ಞೂ
ಅವತ್ತೊಂದಿನ ದೋಣಿ ಹೊಡ್ಕೊಂಡ್ ಬರಾಕ್ ಕುಂತಿತ್ತು, ಅದೇನ್ ಅಲ್ಲೇ ಮುಂದ ಬಂತದ.
ಒಮ್ಮೆಟು ಹಾ ಹಂಗ ಮುಂದ ಬಂದಿತ್ತಂತ.
ಮೊಸುಳಿ.
ಹಾ
ವಾ,
ಅದೀಗ ಏನ್ ಮಾಡೈತಿ ಅದು ಅಮ್ಗೆ ಅಂತ ಕಡೆ
ಹಮ್ಗಿ ಡ್ಯಾಮ್ ಕಡೆ ಹೋಗೈತಿ.
ಹ್ಞೂ, ಡ್ಯಾಮ್ ಕಡೆ ಹೋದ.
ಹ್ಞೂ ಹ್ಞೂ ಹೌದೌದು. ಇಲ್ಲಿ ಹೊಂಟೇವ್ರಿಪ್ಪ, ಎಲ್ಲಿ ಜಾರ್ ಬೀಳ್ತೀರ ನನಗೆ ಕರ ಗೊತ್ತಿಲ್ಲ. ಒಳಗೆ ಹೋಗಿ ವಿಡಿಯೋ ಮಾಡಿ ತೋರಿಸ್ತೀನಿ. ಅರೇ ಮೀನಾ ನೋಡ್ರಿ ಇಲ್ಲಿ ಹೆಂಗದಾವ.
ಅರಿಪ್ಲಯ ನೋಡಿ ಇಲ್ಲಿ ಕಾಲ್ ಕಾಲ್ಗೆ ಬರ್ಕೊಂತವು.
ಹಾ ಮೀನಾ ಮತ್ತು ನನ್ನ ಕಾಲಿಗೆ ಬರತ್ತಿಲ್ಲಲ್ಲ.
ಹಾ ಇಲ್ವಾ, ಅಲ್ಲಿ ನೋಡಿ, ಇದು ಫಸ್ಟ್ ದೇವಸ್ಥಾನ ಇತ್ತು, ಇಲ್ಲಿ ಕಟ್ಟಿತ್ತು.
ಹಾ ಹಾ ಮೀನ್ ಅದಾವ ತೋರಿಸಿಲ್ಲ.
ಅಲ್ಲೋಗತ್ತು ನೀರು.
ಇಲ್ಲ ಇಲ್ಲ ಇಲ್ಲ.
ಏ ಜಾಸ್ತಿ ಇದು ಮಾಡಬೇಡ್ರಿ. ಓ ಹಿಡ್ಕೊಂಡು ಹೋಗೋಣೇನು ಮಮ್ಮಿ?
ಹಾ, ಹಿಡ್ಕೊಂಡ್ ಹೋಗ. ನಾವ ಒಂದ್ ಸೀರೆ ಹಾಕಿಟ್ಟು ಬರ್ತಿದ್ವಲ್ಲ.
ತಡಿ ತಡಿ, ಹಗರ್ಕ್ ಹೋಗೋಣ ತಡ್ರಿ, ಹಿಡಿಯೋಣ.
ಏ ನೋಡಿ ಎಷ್ಟು ದೊಡ್ಡದೈತಿ ಇಲ್ಲಿ, ಬಾ ಜಲ್ದಿ ಬಾ. ನೋಡಿ ಇಲ್ಲಿ ಎಂತ ದೊಡ್ಡದೈತಿ.
ಯಾರಿಗೂ ಹ್ಯಾಂಗೆ ಹೀಗೆ
ಹ್ಞೂ
ಇವು ಜಾರಕತೈತೆ ನನಗ.
ಅಲ್ಲೂ ಭಾಳ ಅದಾವ, ಶಂಕ ಅದಾವ.
ಏ ಇವು ನೋಡಿಲ್ಲಿ ಶಂಖ.
ಮೀನಾ ಹೇಗುಂತಾರ.
ತಡಿ ತಡಿ ಬಾರಿ ಅರಿಪ್ಲ ನೋಡಿಲ್ಲಿ ಅರಿಪ್ಲಲ್ಲ
ಹ್ಞೂ ಶಂಕ ದೊಡ್ಡ ಮಸ್ತ್ ಅದಾವ.
ತಗೋರ್ ಶಂಕನ.
ನಾನು ಒಡ್ಡಿ ತೋರ್ಸಿದ್ದು ನೋಡಲ್ಲಿ.
ಇಲ್ಲಿ ಬಾಳ.
ಇಲ್ಲೆಲ್ಲ ಅದಾವ ಮೀನಾ. ಅವ್ವ ಇಲ್ಲಿ ಅಂಕರ ಜಗ್ಗಿ ಅದಾವ.
ದಿಲ್ಲದ ನೋಡಲ್ದಿ.
ಸರಿ ಸರಿ, ಆ ಕಡೆ ಹೋಗ್ತೀನಿ.
ನಮ್ ರಿಜ್ಜಿ ಮೀ ಹತ್ ಹ್ಞೂ ಹೋಗ ಮಲ್ಲಿಕಾ, ನಂದು ಒಡ್ಡಿ ತಮ್ಮಲ್ಲಿ ಅಂತ ನಾ ನನ್ಗೆ ಒಡ್ನಿಲ್ಲ ಕೊಡ್ ಓಟ್ ತೋರ್ಸಿರ್ತೈತಿ ನೋಡ.
ಅಲ್ಲೂ ಅದ ಅನ್ಸಿಗೆ ಮಮ್ಮಿ. ಹ್ಞೂ
ಬಡೆ ಬಡದು ಇಲ್ಲಿ ಬಡ್ ಬಡ.
ಇಲ್ಲ ಐತ್ ನೋಡ್ರಿಪ್ಪ, ಇದ ಇದ ಗುಡಿ. ಇಲ್ಲಿ ಮೀನ್ ಅಂಕರ ಜಗ್ಗಿ ಅದ ನೋಡ್ರಿ ಇಲ್ಲಿ. ಕಾಲ್ ಕಾಲಾಗ ಬರ್ತಾವ. ಏಯ್ ಏಯ್ ಸಾಕ್ ಬರ್ರಿ.
ಲೇಟ್ ಅಮ್ಮಾಗಿ.
ಹೌದೌದು, ಆ ರಿಜ್ಜು ಬಿದ್ಗಿದ್ದಾನೆ ಹಿಡ್ರಿ. ಇವಾಗ ಬಂದಿರಿ ನಾವು, ಬಂದು ಹೊಂಟೀವಿ. ಆ ಕಡೆ ಎರಡು ಗಂಟೆಗೆ ಸ್ಟೀಮರ್ ಬರ್ತೈತೆ ಅಂದ್ರೆ ಇನ್ನೊಂದು ಎರಡು ತಾಸು ಐತಿ, ಇನ್ನೊಂದು ಎರಡು ತಾಸು ಐತಿ.
ಏ ಮಲ್ಲಿಕ,
ಇಲ್ಲಿ ಮಂಗ್ಯ ಬಂದ ನೋಡ್ರಿ, ಇಲ್ಲಿ ಮಂಗ್ಯ. ಏ ಸುಮ್ ಕುಂದ್ರಲಿ.
ಏ ನಡ್ರಿ ನೀವು, ನಡ್ರಿ ನಡ್ರಿ, ಸುಮ್ ನಡ್ರಿ.
ಇವಾಗ ಎಲ್ಲರೂ ಇಳಿದ್ವಿ. ಸ್ಟೀಮರ್ ಎರಡು ಗಂಟೆ ಬರ್ತೈತೆ ಅಂತ ಹೇಳಿದ್ರು ಅವ್ರು ನಮಗೆ. ಬಂದು ನಿಂತು ಬಿಟ್ಟೈತಿ ಒಂದು ಗಂಟೆಗನ. ಹಾಗಾಗಿ ಮತ್ತೆ ಹೊಂಟಿರಿ ಸ್ಟೀಮರ್ ನೋಡಿ ಹೋದ್ರಾತು. ಅಲ್ಲೇ ಮಾಮಿನೂ ಬರ್ತೇನದಳ್ರಿ. ಆ ಕಡೆ ಹೋಗಿ ಸ್ವಲ್ಪ ಸ್ನಾನದೆಲ್ಲ ಮಾಡಿ ಹೊಕ್ಕೇವ್ರಿ ಮನೆಗೆ. ಬಿಸಿಲು ಅಂದ್ರೆ ತುಂಬ ಅಂದ್ರೆ ತುಂಬ ಐತ್ರಿ. ಹೊರಗೆ ಬಂದ್ರೆ ಬಿಸಿಲು ಐತಿ, ಮನೆ ಒಳಗೆ ಕೂತ್ರೆ ತಂಪೈತ್ರಿ. <laughs> ಇಲ್ಲೂ ತಂಪೈತ್ರಿ ಗುಡಿ ಅದೆಲ್ಲ. ಹೊಕ್ಕೇವ್ರಿ ಇವಾಗ ಸ್ಟೀಮರ್ ಮತ್ತೆ ಬಿಟ್ ಬಿಟ್ಕಿಟ್ಟು. ಇವಾಗ ನೋಡ್ರಿಪ್ಪ ನಾವು ಇದು ಹೊಳಿಲಿಂತ್ರ ಬಂದ್ರಿ ಜಳಕ ಮಾಡಿ. ಜಳಕ ಮಾಡಿ ಬಂದು ಮತ್ತು ರಾಜಮಾಮ ಇದು ಕರ್ಕೊಂಡು ಹೋಗಿದ್ರಿ. ಬಿದ್ ಬಿದ್ರಳ್ಯಾಗ ಏನೋ ಮದ್ವೆ ಫಂಕ್ಷನ್ ಇತ್ತಂತ, ಅಲ್ಲೇನೋ ಊಟ ಮಾಡಿಸ್ಕೊಂಡು ಕರ್ಕೊಂಡ್ರಿ. ಗಾಡಿ ಒಳಗೆ ನಾವು ಮೂರು ಜನ ಹಾಕಿವಿ ಬರ್ಬೇಕಾರ ಅಂತಂದ, ಹಾಗಾಗಿ ಅರ್ಶಾಗ ಬಿಟ್ಟು ಹೋದ್ವಿ. ಮ ಹಾಂ ಸಟ್ಕೊಂಡು ಕುಂತಾಳ ಈಗ.
ಶಟ್ಕೊಂಡ್ ಕೂತ ಕೆಲಸ.
ಮತ್ತು ಹೊಳಗೆ ಬರ್ಬೇಕಾರೆ ನಾವಿಬ್ಬರ ಬಂದ್ವಿ.
ನೋಡ ಎಷ್ಟು ಕೆಟ್ಟ ಅದಿರಿ ನೀವು.
ಅಯ್ಯ ನಮ್ಗೆ ಗೊತ್ತಿದ್ದಿಲ್ಲ.
ಹಾ, ಅದ್ ನಾ ಅಲ್ಲ,
ನಿಮ್ಮಣ್ಣ ಬರ್ತೀನಿ ಅಂದ್ರೆ ಏನು ಮಾಡೋದು?
ಹಾಂ
ಅದಾಗ ನಾ ಬರ್ದಂಗೆ ಅಂದಿದ್ರ, ನಾ ಬಂದಿದ್ ನಮ್ಮ ರಾಜ ಕುಟುಂಬ ಇರ್ತಿದ್ದ.
ಹ್ಞೂ ಹಂಗೆ ಊಟ ಮಾಡ್ಕೊಂಡು ಬಂದಿರಿ. ಇವಾಗ ನಾನೇನು ಇದಕ್ಕೆ ಹೋಗ್ಯಾರಂತ್ರಿ ಕೊರಡೂರಿಗೆ, ಮದುವೆ ಐತಂತಲ್ಲಿ. ಮದ್ವೆ ಮುಗಿಸ್ಕೊಂಡು ನಾಳೆ ಬರ್ತಾರಂತೆ.
ನಾಳೆ ಬರಲ್ಲ, ನಾಳೆ ಬರ್ತಾನ.
ನಾಡದ್ದ?
ಹ್ಞೂ ನಾಳೆ ಐತಿ ಮದುವೆ.
ಹ್ಞೂ. ಇಲ್ಲಿ ಹೊಳೆಯಾಗಿ ಸುಡೋದು ಮಸ್ತಾಗಿ ಇಲ್ಲೆಲ್ಲ ಕಾಲೆಲ್ಲ ತರ್ಕೊಂಡ್ಬಿಟ್ಟೇವ್ರಿ ನಾವು. ನಮ್ಮ ಮಾಮಿದು ಕಾಲು ನೋವು ಆಗೈತಿ, ನಮ್ಮ ಹಮೀದದು ಕೈ ಕೈ ನೋಡುವ ತೋರಸ ಹೆಂಗಾಗೈತಿ ನೋವಾಗಿದ್ದು ಅದ. ಈಕಿನೂ ಕೈ ನೋವು ಮಾಡ್ಕೊಂಡಾಳ್ರಿ. ಕೈ ನೋವು ಮಾಡ್ಕೊಂಡು ಇವಾಗ ನಿಂದು ಕಾಲು ನೋವು ಆಗೈತೆ, ಬಾ ಈ ಕಡೆ ಕುಂದ್ರ ಬರ್ರಿ.
ನಾನು ಕಾಲು ಮಾಡ್ಕೊಂಡೆ. ಇಲ್ಲ ನೋಡು.
ಈಗಿದು ಕಾಲು ನೋವು ಆಗೈತಿ, ಎಲ್ಲಾರ್ದು ಕಾಲು ನೋವು ಆಗೈತ್ರಿ.
ಯಾಕ್ಲೆ
ಬಂದಿರಿಪ್ಪ. ಬಂದು ಇವಾಗ ಮಮ್ಮಿ ಕಸದೆಲ್ಲ ಹೊಡದ್ಲ, ಒಂದೆರಡು ಬಾಂಡೆ ಇದು ತಿಕ್ಕೊಂಬಂದಿ ತಿಕ್ಕೊಂಬಂದ ಅನ್ನಕ್ಕದೆಲ್ಲ ಇಟ್ಟಾಳ.
ಅದು ಒಗ್ದಿತ್ ಕೊಡು.
ಏನ್ ಮಾಡತ್ತಿ ಮಮ್ಮಿ ಸ್ಪೆಷಲ್? ಹಾ
ಒಗ್ದಿ ತಗೊಂಡಿಲ್ಲ ಯವ್ವ ನಾನು.
ಹಾ ಮೆಣಸಿನ್ಕಾಯಿ ಕರಿತ್ಯಾ?
ಇವ ಇಲ್ಲಿ ಹಾಕಿದ್ರು ಬೇವ.
ಮೆಣಸಿನ್ಕಾಯಿ ಕರಿದು ಅನ್ನ ಸಾರು ಅದು ಮಾಡ್. ಹಾ
ಕಡ್ಲಿ ತಂಬಳಿ ಉಂಡಿರಿ ನೀವು?
ಇಲ್ವಾ
ನಾವು ಮಾಡ್ತೇವೆ ಕಡ್ಲಿ ತಂಬಳಿ.
ಮಾಡ್ತ್ಯಾ?
ಶೇಂಗಾ ಸಾರು ಅಂತ್ರಲ್ಲಿ ಹಂಗ.
ಶೇಂಗಾ ಸಾರು ನಮ್ಮೂರಾಗ ಶೇಂಗಾ ಸಾರು ಅಂತ ಮಾಡ್ತೇವೆ.
ಹಾ
ಅಂದ್ರ ನಾವು ಟಮಾಟಿ ಹಾಕಿ ಶೇಂಗಾ ಸಾರು ಮಾಡ್ತೇವೆ, ಜೀರಿಗೆಲ್ಲ ಹಾಕಿ ಹಾಕಿ ಕುದಿಸ್ತೇವೆ, ಅದು ಶೇಂಗಾ ಸಾರು.
ಹಾ
ಈ ಕಡೆ ಮಾಡ್ತಾರ ಕಡ್ಲಿ ತಂಬಳಿ ಮಾಡ್ತಾರ, ಹುಂಚೆ ಹಣ್ಣು ಹಾಕ್ತಾರ ಅದು ಕಡ್ಲಿ ತಂಬಳಿಗೆ, ಮೆಣಸಿನ್ಕಾಯಿ ಹಾಕಲ್ಲ.
ಹಸಿಂಗ. ಹಾಂ ಹಾಂ ಹೌದಾ? ನೀರು ಖಾಲಿ ಆಗಿದ್ವಿನ ರಾಜಮಾಮ ನೀರು ತೊಗೊಂಬಂದ.
ನೀರ್ ತರ
ನಳ ಒಂದಿಲ್ರಿ ಇಲ್ಲಿ.
ನಳ ಒಂದಿಲ್ಲ ಅಲ್ಲಿ ಮುಂದೆ ನಳ, ಅದಕ್ಕೆ ನೀರ್ ತರಕತ್ತಾರ ಮಾಮ.
ಹೌದ್ವಾ? ಹಾಂ ಇವಾಗ ನೋಡ್ರಿಪ್ಪ ಊಟ ಮಾಡೋ ಟೈಮ್ ಆತು ಒಂಬತ್ತು ಗಂಟೆ ಅಂತಂದ್ರೆ ಊಟ ಮಾಡಿಬಿಡ್ತಾರೆ ಇವ್ರು.
ಹ್ಮ್ ಎಂಟುವರೆಗೆ ಮಾಡ್ತೇವೆ ನಾವು ಊಟನ. ನೀವು ಎಂಟುವರೆಗೆ ಮಾಡ್ತೇವೆ ನಾವು, ನೀವು ಬಂದಿರಂತ ಲೇಟ್ ಆಯ್ತು ನಮ್ಗೆ ಈಗ.
ಎಂಟೂವರೆಗೆ ಮಾಡ್ತೀರಾ? ಹೌದಾ?
ಹ್ಮ್ ಹ್ಮ್ ಮಾಡೋದ್ರಲ್ಲಿ ಮಾಮ ಬಂದಾರ ನೋಡ್ದಾರ, ಮಾಮ ಕಡೆ ಊಟಕ್ಕೆ.
ಮಾಡಿ ನಡ್ರಿ ಹಂಗಂದ್ರೆ. ಹಾಂ ಇವಾಗ ನಾನು ವರ್ಷ ಊಟ ಮಾಡತ್ತಿದ್ರಿ. ನಮ್ಮ ಮಮತಾ ಮಮ್ಮಿ ರೊಟ್ಟಿ ಕೊಟ್ಟು ಕಳ್ಸಿದ್ಲು, ಆಮೇಲೆ ಹೀರಿಕಾಯಿ ಪಲ್ಯ ಅದ ಅನ್ನ ಅದೆಲ್ಲ ಕೊಟ್ಟು ಕಳ್ಸಿದ್ಲು ರೀ.
ಬಾ ನೋಡೋಣ.
ಹರ್ಷ ರೊಟ್ಟಿ ಉಣ್ಣತಾಳ. ಆಮೇಲೆ ನಾನು ಅದು ಸ್ವಲ್ಪ ಮಮತಾ ಮಮ್ಮಿ ಕೊಟ್ಟು ಕಳ್ಸಿದಾನ. ಆಮೇಲೆ ಇದು ಸ್ವಲ್ಪ ಬಿಳಿ ಅನ್ನ ಹಾಕ್ಕೊಳತ್ತೀನಿ ರೀ. ಆಮೇಲೆ ಇದು ಹೀರಿಕಾಯಿ ಪಲ್ಯ ಕೊಟ್ಟು ಕಳ್ಸಿದಳ್ರಿ. ಹೀರಿಕಾಯಿ ಪಲ್ಯ ಅಂಕರ ಮಸ್ತ್ ಅಂದ್ರೆ ಮಸ್ತ್ ಆಗೈತಿ.
ಇಲ್ಲ,
ಆಮೇಲೆ ಮೆಣಸಿನ್ಕಾಯಿನೂ ಸೂಪರ್ ಆಗೈತಿ, ಅನ್ನ ಸಾರು ಎಲ್ಲ ಸೂಪರ್ ಆಗೈತಿ ರೀ. ಇವಾಗ ಊಟ ಮಾಡೋಣ್ರಿ ನಾವು. ಅದು ಅರ್ಶಿನ ತಾಟು, ಇದು ನನ್ನ ತಾಟು.